ಕುಶಾಣ, ನಿಂತ್ಕೊ ಇಲ್ಲಿ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಓ ಅನಿ, ಏನು ಕುಶಾಣ ಅಂತೀಯ? ಮಾವ ಅನ್ನು. ಅಲ್ಲ, ಕುಶಾಣ ಅಂತ ಹೇಳ್ತಾ ಇದೀಯ ಯಾಕನಿ? ಎಂದು ಮಾತಾಡಿಸ್ತಾ ಇಲ್ದವಳು ಇವತ್ತು ಕುಶಾಣ ನಿಂತ್ಕೊ ಮಾತಾಡಿಸ್ಬೇಕು ಅಂತ ಹೇಳ್ತಾ ಇದೀಯ? ಏನು ಮಾತಾಡಬೇಕು?
ಇಲ್ಲಿ ನೋಡಿಲ್ಲಿ, ನಾನು ನಿನ್ನ ಹತ್ರ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀನು ಇವಾಗ ನಿನಗಿರೋದು ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಎರಡರಾಗ ಒಂದು ತೀರ್ಮಾನ ಮಾಡ್ಕೋಬೇಕು ನೀನು ಆ ಶಿವಾನಿ ಹತ್ರ. ಹಿಂಗೆ ಇದ್ದರೆ ಆಗಲ್ಲ.
ನೋಡೋಣ ಬಿಡು ಅನಿ, ಬುದ್ಧಿ ಕಲ್ತ್ಕೊಂತಾಳೆ, ಬುದ್ಧಿ ಕಲ್ತ್ಕೊಂಡು ಬರ್ತಾಳೆ ಅಂತ ಸುಮ್ಮನಿದ್ದೀನಿ. ಬುದ್ಧಿ ಕಲ್ತ್ಕೊಂತಾಳೆ, ಚೆನ್ನಾಗಿರ್ತಾಳೆ ಅತ್ಲಾಗೆ ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ದೀನಿ ಅನಿ ನಾನು. ಯಾಕೆ, ಏನಾಯಿತು?
ಆ ವೈಷ್ಣು ಜೊತೆ ಇದಾನಲ್ಲ ಅವನು ತರುಣನೋ ತೋರಣನೋ, ಹಾಂ, ತರುಣನ ತೋರಣನ ಜೊತೆಗೆ ಇವಾಗ ಇವಳು ಅವನಿಗೆ ಗೊತ್ತಿಲ್ದಂಗೆನೆ, ಅವಳಿಗೆ ಗೊತ್ತಿಲ್ದಂಗೆ ವೈಷ್ಣುಗೆ ಮಾತಾಡಿಸ್ತಾ ಇದ್ದಾಳೆ. ಅದಕ್ಕೆ ಅದನ್ನೆಲ್ಲ ನೋಡು, ಈಗ ಇಂಥವಳು ಬೇಡವೇ ಬೇಡ ನಿಮ್ಮ ಮನೆಗೆ. ನಿಜ ನಿಮ್ಮ ಮನೇಲಿ ಎಲ್ಲರೂ ತುಂಬ ಒಳ್ಳೆಯವರು, ಅವಳೊಬ್ಳು ಮಾತ್ರ ಮಿಸ್ ಆಗಿ ನಿಮ್ಮ ಮನೆಗೆ ಬಂದವಳೆ. ನಿಮ್ಮ ಮನೇಲಿ ಈಗ ಪುಣ್ಯ ಅಕ್ಕ ಇರ್ಬೋದು, ನೀವಿರ್ಬೋದು, ಅತ್ತೆ, ಚೈತ್ರ ಅತ್ತೆ, ಹರ್ಷ ಮಾವ, ಎಲ್ಲರೂ, ಜಯಜ್ಜಿ, ಚಂದ್ರು ತಾತ ಎಲ್ಲರೂ ತುಂಬ ಒಳ್ಳೆಯವರು. ನಿಜವಾಗ್ಲೂ ಹೇಳ್ಬೇಕಂತಂದರೆ ಎಲ್ಲರೂ ತುಂಬ ಒಳ್ಳೆಯವರೇನೆ ನಿಮ್ಮ ಮನೆಯಲ್ಲಿ. ಲವ ಮಾವ ಎಲ್ಲರೂ, ನೀವೆಲ್ಲ ತುಂಬ ಒಳ್ಳೆಯವರು. ವರ್ಷ ವರ್ಷ ಮಾವನೂ ತುಂಬ ಒಳ್ಳೆಯವರು, ಎಲ್ಲರೂ ತುಂಬ ಒಳ್ಳೆಯವರು ನಿಮ್ಮ ಮನೆಯಲ್ಲಿ. ಆದರೆ ಇವಳೊಬ್ಬಳು ಮಿಸ್ ಆಗಿ ನಿಮ್ಮ ಮನೆಗೆ ಬಂದಿರೋದು. ಅದಕ್ಕೇ ಇವಳು ಸವಾಸನೆ ಬೇಡ, ಸುಮ್ಮನೆ ಯಾವುದಾದ್ರೂ ಒಂದು ಬೇರೆ ಹುಡುಗಿನ ನೋಡಿ ಮದುವೆ ಆಗ್ಬಿಡು ಕುಶ ಕುಶ ಮಾವ. ಸುಮ್ಮನೆ ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರಾಗಬೇಡ, ಯಾಕಂದರೆ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಅದೇನು ನೋಡಿಬಿಟ್ಟು ಸುಮ್ಮನೆ ನೀನು ಡೈವರ್ಸ್ ತೊಗೊಬಿಡು ಅವಳ ಹತ್ರ.
ಏನೋ ಮಾತಾಡ್ತಾ ಇದ್ದಾರೆ ನೀನು ಕುಶ. ಪದೇ ಪದೇ ಇದೆ ಅಂತಂದರೆ ಚೆನ್ನಾಗಿರೋದಿಲ್ಲ ಬಿಡಮ್ಮ. ನನಗೆ ಅಲ್ಲೇ ಏನೋ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಸುಮ್ಮನೆ ಆರಾಮಾಗಿದ್ದೀನಿ ಇವಾಗ. ಯಾಕೆ ಸುಮ್ಮನೆ ಟೆನ್ಷನ್ನೇ ಬೇಡ ಅಂತ ಆರಾಮಾಗಿದ್ದೀನತ್ತ. ಯಾವ ಹೆಂಡ್ತಿ ತಗೊಂಡು ಏನು ಮಾಡ್ತೀಯಾ ಇವಾಗ? ನಮ್ಮ ಅಣ್ಣ ಏನು, ನಮ್ಮ ಅಣ್ಣನ ಹೆಂಡ್ತಿ ಇಬ್ಬರು ಚೆನ್ನಾಗಿ ದುಡಿತಾರೆ, ಪುಣ್ಯ ಅದಕ್ಕೆ ತುಂಬ ಒಳ್ಳೆಯವ್ರು, ಚೆನ್ನಾಗಿ ನೋಡ್ಕೊಂತಾರೆ, ನನಗೇನು ಅಂಬಲ್ಲ ಏನಿಲ್ಲ, ಸಾಕತ್ತ ಹಿಂಗೆ ಇದ್ಬಿಡೋಣ ಅಂತ.
ಸರಿ ಆಯ್ತು, ಸ್ವಲ್ಪ ದಿನ ನೋಡಿ. ಅಷ್ಟೇ ನೋಡಿ. ಅದೇನು ಆಮೇಲೆ ನಾನು ಅದೇ ನೀವೇನಾದ್ರೂ ಬೇರೆ ನಿರ್ಧಾರ ತಗೋಬೇಕು ಅಂತ ಇದ್ದೀರೇನೋ ಅಂತ ಹೇಳ್ದೆ ಅಷ್ಟೇ. ಅಣ್ಣ, ಕೆಲಸ ಸಿಕ್ಕಿದೆಯಾ ಭೀಮಣ್ಣ ನಿನಗೆ?
ಹ್ಞೂ, ಸಿಕ್ಕಿದೆ ಕಣಮ್ಮ, ಹೋಗ್ತಾ ಇದ್ದೀನಿ, ಅಲ್ಲೇ ಡ್ಯೂಟಿಗೆ ಜಾಯಿನ್ ಆಗಿದ್ದೀನಿ.
ಒಳ್ಳೆ ಆಫೀಸಲ್ಲಿ ಕೆಲಸ ಸಿಕ್ತು ಬಿಡೋಣ ನಿನಗೆ. ಹೆಂಗೋ ಅದಕ್ಕೆ ಈ 3 ದಿವಸದಿಂದ ಹೋಗ್ತಾ ಇದೆಯಲ್ವಾ? ನಾನು ಎಲ್ಗೋ ಹೋಗ್ತಾ ಇತ್ತಲ್ಲ ಭೀಮಣ್ಣ ಕೆಲಸಕ್ಕೆ, ಬೇರೆ ಕಡೆ ಹೋಗ್ತಾ ಇರ್ಬೋದು, ಟೈಮಿಂಗ್ಸ್ ಚೇಂಜ್ ಮಾಡ್ಕೊಂಡೈತೆ ಅಂತ ಅನ್ಕಂಡೆ. ಒಳ್ಳೆ ಕೆಲಸಕ್ಕೆ ಅಪಾಯಿಂಟ್ ಆಯ್ತು ಹೇಳ್ಬಿಡು. ಹ್ಞೂ, ಗೌರ್ಮೆಂಟ್ ಅಪಾಯಿಂಟ್ ಆಗೈತಾ ಭೀಮನ್ಗೆ? ಹಾಂ, ಇದೇನಪ್ಪ ಇದು, ಅವಳು ಹಿಂಗೆ ಮಾತಾಡ್ತಾ ಇದ್ದಾಳೆ? ಅವಳು ಬೇರೆ ಬರ್ತಾ ಇದ್ದಾಳೆ, ಅವಳಿಗಿನ್ನೂ ಗೊತ್ತಿಲ್ಲ ಅನ್ಸುತ್ತೆ, ಇನ್ನೂ ಜೋರಾಗಿ ಹೇಳ್ತೀನಿ ತಡಿ. ಗೊತ್ತಾಗಲಿ ಭೀಮನಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿರೋದು.
ನಿಜ ನನಗೆ ತುಂಬ ಖುಷಿ ಆಯಿತು ಭೀಮಾ, ನೀನು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗಿದ್ಯಾ ಅನ್ನೋ ವಿಷಯ ಕೇಳಿ ನಿಜ ನನಗೆ ತುಂಬ ಖುಷಿ ಆಯಿತು ಕಣೋ. ತುಂಬ ಖುಷಿ ಆಯಿತು. ಏನೋ ದೇವರ ಆಶೀರ್ವಾದ, ನಮ್ಮ ಅಪ್ಪ ಅಮ್ಮ ಮಾಡಿರೋ ಪುಣ್ಯ, ನಮ್ಮಪ್ಪ ನಮ್ಮಮ್ಮ ಮಾಡಿರೋ ಅಂಥ ಒಳ್ಳೆ ಕೆಲಸದಿಂದ ಇವತ್ತು ನನಗೆ ಏನೋ ನಮ್ಮಪ್ಪ ಮಾಡಿರೋ ದಾನ ಧರ್ಮದಿಂದ ಗೌರ್ಮೆಂಟ್ ಕೆಲಸ ಸಿಕ್ಕೈತೆ. ಏನು ಮಾಡಲಿ, ಹೆಂಗೋ ಇವಾಗ ಕೆಲಸ ಮಾಡಿಕೊಂಡು ಹೋಗ್ತೀನಿ. ನಾವು ಕಷ್ಟಪಟ್ವಿ, ನಮ್ಮಪ್ಪ ನಮ್ಮಮ್ಮನ ಕಷ್ಟಪಟ್ಟರು. ಕಷ್ಟಪಟ್ಟಿದ್ದಕ್ಕೆ ಇವತ್ತು ನನಗೆ ದೇವ್ರು ಏನೋ ಅಂತ ತನ್ನ ಕೊಟ್ಟಿದ್ದಾನೆ. ಮಾಡ್ಕೊಂಡು ಚೆನ್ನಾಗೆ ಕೆಲಸ ಮಾಡ್ಕೊಂಡು ನಮ್ಮಪ್ಪ ನಮ್ಮಮ್ಮನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಿ. ನಾನು ಇನ್ನೇನು ತಲೆ ಕೆಡಿಸ್ಕೊಳ್ಳಲ್ಲ.
ಅದೇ ಮತ್ತೆ ಇವತ್ತು ಗೌರ್ಮೆಂಟ್ ಕೆಲಸ ಸಿಗ್ಬೇಕಂತಂದರೆ ಪುಣ್ಯ ಮಾಡಿರಬೇಕು. ಇವತ್ತು ನನಗೂ ಹಂಗೆ ಅಪಾಯಿಂಟ್ ಆಯಿತು. ನಮ್ಮಪ್ಪ ನಮ್ಮಮ್ಮ ಮಾಡಿರೋ ಅಂಥ ಒಳ್ಳೆ ಕೆಲಸದಿಂದ ಒಳ್ಳೇದಾಯಿತು. ಹಿಂಗೆ ತಂದೆ ತಾಯಿ ಮಕ್ಕಳಿಗೆ ಒಳ್ಳೇದು ಮಾಡ್ತಾರೆ. ಈಗ ಅವ್ರು ಮಾಡಿರೋಂಥ ದಾನ ಧರ್ಮ, ಅವ್ರು ಮಾಡಿರೋಂಥ ಒಳ್ಳೆ ಕೆಲಸದಿಂದಲೂ ಒಳ್ಳೇದಾಗುತ್ತೆ. ಅದಕ್ಕೇನೆ ನೋಡಿ, ನಿಮ್ಮಪ್ಪ ನಿಮ್ಮಮ್ಮನೂ ಹಂಗೆ ಭಾಳ ಕಷ್ಟ ಬಿದ್ದರು. ಇವತ್ತು ನಿನಗೂ ಏನೋ ಗೌರ್ಮೆಂಟ್ ಕೆಲಸ ಆಯಿತು, ನಿನ್ನ ಅದೃಷ್ಟ ಅದು. ಎಲ್ಲರಿಗೂ ಅದೃಷ್ಟ ಬರೋದಿಲ್ಲ. ಎಲ್ಲರೂ ಗೌರ್ಮೆಂಟ್ ಕೆಲಸ ತಗೋಬೇಕು ಅಂತಂದರೆ ಆಗಲ್ಲ. ಏನೋ ಅದೃಷ್ಟ. ಚೆನ್ನಾಗಿದೆಯಾ ಒಟ್ಟಿನಲ್ಲಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊ. ಎಂಥ ಪರಿಸ್ಥಿತಿ ಬಂದ್ರೂ ಅವ್ರನ್ನ ಮಾತ್ರ ನೀನು ಕೈ ಬಿಡಬೇಡ ಅಷ್ಟೇ. ನಿಮ್ಮಪ್ಪ ನಿಮ್ಮಮ್ಮ ನೀನು ಹೆಂಗೆ ನೋಡ್ಕೊಂತೀಯ ಹಂಗೆ ಚೆನ್ನಾಗಿರ್ತೀಯ ನೀನು ಜೀವನದಲ್ಲಿ. ಮುಂದೆ ನಿನ್ನ ಮಕ್ಕಳು ನಿನಗೆ ನೋಡ್ಕೊಂತಾರೆ, ನೀನು ನೋಡ್ಕೊಂಡ್ರೆ ನಿನಗೆ ನೋಡ್ಕೊಂತಾರೆ ಹಂಗೆ.
ಸರಿ ಆಯಿತು ಅನಿ. ಅದಕ್ಕೆ ನಾನು ಡ್ಯೂಟಿಗೆ ಇನ್ನೇನು ರೆಡಿಯಾಗಿ ಬಂದೆ, ಹೋಗ್ತಾ ಇದ್ದೀನಿ. ಇನ್ನೇನು ಬಾಕ್ಸ್ ಇನ್ನೇನು ತಗೊಂಡು ಹೋಗಲ್ಲ, ಅಲ್ಲೇ ಮಧ್ಯಾಹ್ನದ ಲಂಚ್ ಅಲ್ಲೇ ಮಾಡ್ಕೊತೀನಿ. ಅಲ್ಲೇ ಆಫೀಸಲ್ಲಿ, ಅಲ್ಲಿ ಪಕ್ಕದಲ್ಲಿ ಒಂದು ಹೋಟ್ಲಿದೆ ಆಫೀಸಲ್ಲಿ, ಅಲ್ಲೇ ಹೇಳಿದ್ದಾರೆ. ಅಲ್ಲೇ ಮಧ್ಯಾಹ್ನಕ್ಕೂ ಎಲ್ಲ ಅಲ್ಲೇ ಊಟ ಎಲ್ಲ, ಟೀ ಕಾಫಿ ಎಲ್ಲ ಅಲ್ಲೇ ಸಿಗುತ್ತೆ. ಏನು ನಾನೇನೇನು ಬಾಕ್ಸ್ ಎಲ್ಲ ಏನು ಎತ್ಕೊಂಡು ಹೋಗಲ್ಲ.
ಬಾ, ಗೌರ್ಮೆಂಟ್ ಕೆಲಸ ಆಗೈತಾ ಭೀಮನ್ಗೆ? ಹಾಂ, ಅಯ್ಯೋ ದೇವ್ರೇ, ಗೌರ್ಮೆಂಟ್ ಕೆಲಸ ಅನ್ನೋದು ಕೇಳಿ ಇವಾಗ ನನಗೆ ಶಾಕ್ ಆಗ್ತೈತಲ್ಲಪ್ಪ. ಹಾಂ, ಗೌರ್ಮೆಂಟ್ ಕೆಲಸ, ಭೀಮನಿಗೆ ಗೌರ್ಮೆಂಟ್ ಕೆಲಸ ಆಗೈತೆ. ಅಪ್ಪ, ಗೌರ್ಮೆಂಟ್ ಕೆಲಸ ಎಲ್ಲಿ ಯಾವ ಕೆಲಸ ಸಿಕ್ಕಿರಬೇಕು, ಏನು ಎತ್ತ? ಅಯ್ಯೋ, ಗೌರ್ಮೆಂಟ್ ಕೆಲಸ ಅಲ್ಲ. ಅದಕ್ಕೆ ಮತ್ತೆ ನೋಡಿಕೊಂಡು ಎಕ್ಸಾಮ್ಗಳು ಕಟ್ಕೊಂಡು ಎಕ್ಸಾಮ್ಗಳು ಬರ್ಕೊಂಡ್ರೆ ಒಳ್ಳೇದಾಗುತ್ತೆ. ಎಕ್ಸಾಮ್ಗಳೆಲ್ಲ ಕಟ್ಕೊಂಡು ಬರ್ಕೊಂತ ಇರಬೇಕು. ಹೆಂಗೆ ಇವನಿಗೆ ಗೌರ್ಮೆಂಟ್ ಕೆಲಸ ಸಿಕ್ತು ಅನ್ನೋದೇ ನನಗೆ ಆಶ್ಚರ್ಯ ಆಗ್ತೈತೆ. ಹೆಂಗೆ ಗೌರ್ಮೆಂಟ್ ಕೆಲಸ ಸಿಕ್ತೋ ಏನೋ ಇವನಿಗೆ. ಯಪ್ಪ, ನನಗಂತೂ ಇವಾಗ ಒಂಥರ ನನಗೆ ಶಾಕ್ ವಿಷಯ ಕೇಳ್ದಂಗೆ ಆಗ್ತೈತೆ. ಶಾಕ್ ಆದಂಗೆ ಆಗ್ತೈತೆ ಈ ವಿಷಯ ಕೇಳಿದ್ರೆ. ಹಿಂಗೆ ಬಿಡು, ಒಳ್ಳೆ ಹುಡುಗಿನ ಮದುವೆ ಆಗಿ ನೀನು ಚೆನ್ನಾಗಿರು. ನಿನಗೆ ತಕ್ಕನಾಗಿರೋ ಅಂತ ಯಾವುದಾದ್ರೂ ಒಂದು ಓದಿರೋ ಹುಡುಗಿ, ಮನೇಲಿ ಅಡ್ಜಸ್ಟ್ ಮಾಡಿಕೊಂಡು ಚೆನ್ನಾಗೇ ಇರೋ ಅಂಥ ಹುಡುಗಿನ ಮದುವೆ ಆಗ್ಬಿಡು ಭೀಮ. ಅಷ್ಟೇ, ನಿನ್ನ ಜೀವನ ಬಂಗಾರ ಆಗ್ಬಿಡುತ್ತೆ. ನಿಮ್ಮಪ್ಪ ನಿಮ್ಮಮ್ಮ ಕಷ್ಟಪಟ್ಟಿದ್ಕೂ ಸಾರ್ಥಕ ಆಗ್ಬಿಡುತ್ತೆ.
ಸರಿ ಆಯಿತು ಅನಿ. ನಾನು ಹಾಗೆ ಅಂದ್ಕೊಂಡಿರೋದು. ನೋಡೋಣ, ಇವಾಗಿನೂ ಕೆಲ್ಸಕ್ಕೆ ಸೇರಿದ್ದೀನಿ. ಸ್ವಲ್ಪ ಇದು ನಾನು ಮನೆಗಿನೇ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಟ್ಟಿಸಿ ಆಮೇಲೆ ನಾನು ಮದುವೆ ಆಗ್ತೀನಿ. ಇವಾಗಲೇ ಯಾಕೆ ಸುಮ್ಮನೆ? ನೋಡೋಣ, ಇನ್ನೂ ಸ್ವಲ್ಪ ದಿನ ನೋಡಿ ಮಾಡಿ ಆಗಬೇಕು. ಇನ್ನೊಂದೆರಡು ದಿವಸ ನೋಡಿ ಆಗೋಣ ಅಂತೇಳಿ.
ಹಂಗೆ ಮಾಡು ಸುಮ್ಕೆ. ಇನ್ನೊಂದೆರಡು ದಿನ ನೋಡ್ಬಿಟ್ಟು ಆಗ್ಮಂತೆ. ಇನ್ನೊಂದು ಮದುವೆ ಆಗ್ತಾನ? ಕೆಲಸ ಬೇರೆ ಸಿಕ್ಕೈತಂತೆ, ಇನ್ನೊಂದು ಮದುವೆ ಆಗ್ತಾನಂತೆ. ಏನಪ್ಪ ಇದು?
ಇವಾಗ ನೋಡು, ಆ ವೈಷ್ಣುಗೆ ಶಾಕ್ ಆಗೈತೆ ನಿನಗೆ ಕೆಲಸ ಸಿಕ್ಕಿರೋ ಅಂತ ವಿಷಯ ಕೇಳಿಬಿಟ್ಟು ಶಾಕ್ ಆಗಿಬಿಟ್ಟೈತೆ. ಗೌರ್ಮೆಂಟ್ ಕೆಲಸ ಆಗ್ಬಿಡ್ತಲ್ಲಪ್ಪ ಭೀಮನ್ಗೆ, ನಾನು ಇಂಥವನ್ನು ಬಿಟ್ಟು ಬಂದ್ನಲ್ಲಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಸುಮ್ಮನೆ ಅನುಭವಿಸ್ಲಿ, ಅವ್ರವ್ರಿಗೆ ಆಗ್ಬಿಟ್ಟು ಚೆನ್ನಾಗೆ ಎಲ್ಲ ಒಯ್ದಾಡಬೇಕು. ಅವ್ರು ಹೆಂಗೆ ಇದ್ದಾರೆ ಅಂದರೆ ಸುಪ್ಪಿಯ ಶಿವಾನಿಯ ಇವ್ರು ಮೂವರು, ಅವರಿಬ್ರಿಗೆ ಮೂವರಿಗೂ ಏನೂ ಆಗಲ್ವೇ, ಬರಬಾರದು ಏನೂ ಬರಲ್ವೇ ಅನ್ಸುತ್ತೆ ನನಗೆ. ಅದಕ್ಕೇ ಹಿಂಗೆಲ್ಲ ಆಗದೆ ಒಳ್ಳೇದು ಅನಿಸುತ್ತೆ ನನಗೆ. ಆದರೆ ಈ ಜನದಿಂದ ಈ ಜನ ಏನು ಅನ್ಕೊಂತಾರಪ್ಪ, ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಇವ್ರಿಗೆಲ್ಲನ ಅನಿಸುತ್ತೆ. ಆದರೆ ಹಿಂಗೆಲ್ಲ ಆಗೋದ್ರಿಂದ ಅವರೆಲ್ಲ ದೂರ ಆಗ್ತಾರೆ, ಇಂಥವರೆಲ್ಲ ದೂರ ಆಗೋದೇ ಒಳ್ಳೇದು ಅನಿಸುತ್ತೆ. ಆಗೋದು ಒಳ್ಳೇದು, ಏನು ಮಾಡಲಿ? ಏನೋ ಬಿಡು, ಅವ್ರ ಸವಾಸನೇ ಬೇಡ, ಅವ್ರ ಸುದ್ದಿನೇ ಬೇಡಪ್ಪ. ಸುಮ್ಮನೆ ಅವ್ರ ಬಗ್ಗೆ ನಾವು ಇವಾಗ ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ. ನಮ್ಮ ಪಾಡಿಗೆ ನಾವು ಸುಮ್ಮನೆ ಇನ್ಮೇಲೆ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಷ್ಟೇ. ಇನ್ನೇನು ಅವ್ರ ಬಗ್ಗೆ ಏನು ಚಿಂತೆ ಮಾಡಿ ಏನಾಗಬೇಕಾಗೈತೆ, ಇನ್ನು ನಾವೇನು ಯೋಚನೆ ಮಾಡೋ ಅಂಥದ್ದೇನಿಲ್ಲ. ಅವ್ರ ಬಗ್ಗೆ ಏನು ಯೋಚನೆನೇ ಮಾಡಬಾರ್ದು ನಾವು. ಅವ್ರ ಬಗ್ಗೆ ಏನಕ್ಕೆ ಯೋಚನೆ ಮಾಡೋಕೆ ಹೋಗ್ತೀಯ? ಯೋಚನೆ ಮಾಡಬೇಡ, ಏನಾನ ಮಾಡ್ಕೊಂಡು ಹೋಗ್ಲೇಳು. ತಲೆನೇ ಕೆಡಿಸ್ಕೋಬೇಡ. ಅವ್ರ ಪಾಡಿಗೆ ಅವ್ರು ಹೆಂಗಾದರೂ ಇರ್ಲೇಳು, ನಮ್ಮ ಪಾಡಿಗೆ ನಾವಿದ್ರೆ ಸಾಕಷ್ಟೇ. ಅವ್ರ ಬಗ್ಗೆ ಯೋಚನೆ ಮಾಡಿ ಏನಾಗಬೇಕಾಗೋದು ಏನೈತೆ
ಅಷ್ಟೇ. ಹಾಂ, ಅವ್ರ ಬಗ್ಗೆ ಯೋಚನೆ ಮಾಡೋದೇ ಬೇಡ. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇದ್ಬಿಡ್ರಿ. ನೀನು ಅಷ್ಟೇ ಕುಶಾಣ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ಬಿಡು ಚೆನ್ನಾಗೆ. ಒಳ್ಳೆ ಎಲ್ಲರಿಗೂ ಅಡ್ಜಸ್ಟ್ ಆಗಿ ಎಲ್ಲರ ಹತ್ರನೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬಿಡು ಸುಮ್ಮನೆ. ಯಾರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡು ಏನಾಗಬೇಕಾಗಿದ್ದೇನೈತೆ.
ನಾನು ಅದಕ್ಕೆ ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಿಲ್ಲ, ಶಿವನ್ ಕರೆಯೋಕ್ಕೂ ಹೋಗಿಲ್ಲ. ನಾನು ಇವಾಗ ನಮ್ಮ ಅಣ್ಣ ನಮ್ಮ ಅತ್ತಿಗೆ ನೋಡ್ಕೊಂತಾರೆ ಹೋಟ್ಲೆಲ್ಲನ, ಚೆನ್ನಾಗಾಗುತ್ತೆ. ನಾನೆಲ್ಲ ತಗೊಂಬಂದು ಹಾಕೋದು ರೇಷನ್ ಎಲ್ಲನ, ಈ ರೀತಿ ಅವ್ರಿಗೂ ಕೆಲಸ ಮಾಡಿಕೊಟ್ಟು ನಾನು ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀನಿ, ಯಾವ ಟೆನ್ಷನ್ ಇಲ್ದಂಗೆ ಅಷ್ಟೇ. ಸುಮ್ಮನೆ ಟೆನ್ಷನ್ ತಮಕ್ಕೋದ್ರೆ ಟೆನ್ಷನ್ ಆಗುತ್ತೆ ಅಂತೇಳಿ ಅದಕ್ಕೆ ಸುಮ್ಮನೆ ಆರಾಮಾಗಿ ಇದ್ಬಿಟ್ಟಿದ್ದೀನಿ. ತಲೆ ಕೆಡಿಸ್ಕೊಂಬಂಗೆ ಅಷ್ಟು ಏನಾನ ಮಾಡ್ಕೊಂಡು ಹೋಗ್ಲೇಳಂತ.
ಸರಿ ಆಯ್ತು ಹೇಳು. ಅಲ್ಲ, ನೀನು ಕರಿಯಕ್ಕೆ ಹೋಗ್ತೀಯಾ? ಕರಿಯಕ್ಕೆ ಹೋಗ್ಬಿಟ್ರೆ ಅವಳೇನಿಲ್ಲ, ನನ್ನ ಸಮಾನ ಯಾರೂ ಇಲ್ಲ ಅಂತಾಳವಳು ಹಂಗೆ. ಕರಿಯಕ್ಕೆ ಹೋಗ್ಬಿಟ್ರೆ ಒಂಥರ ಅಷ್ಟಿಷ್ಟು ಇದಲ್ಲ, ನಾನೇ ದೊಡ್ಡಿದು ಅನ್ನಂಗೆ ಆಡ್ತಾಳೆ ಅವಳು.
ನಾನು ಕರೆಯೋಕೆ ಹೋಗಲ್ಲಪ್ಪ. ಬುದ್ಧಿ ಕಲ್ತ್ಕೊಂಬವರೆಗೂ ನನಗೇನು ತಲೆನೇ ಕೆಡಿಸ್ಕೊಂಬಲ್ಲ. ಒಟ್ಟಿನಲ್ಲಿ ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡ್ತೀನಿ, ನೋಡೋಣ. ಎಷ್ಟು ವರ್ಷ ಆಗುತ್ತೋಣ, ಒಂದು 2-3 ವರ್ಷ ಆದರೂ ಆಗಲಿ ಹೇಳೇನು.
ನೋಡಿದ್ರಲ್ಲ ವೀಕ್ಷಕರೇ, ಭೀಮನಿ ಕೆಲಸ ಸಿಕ್ಕಿದ ಅಂತ ವಿಷಯ ವೈಷ್ಣವ್ಗೆ ಹೇಳಿದ್ದೀನಿ, ಶಾಕ್ ಆಗ್ಬಿಟ್ಲು. ಅದಕ್ಕೆ ನಾನು ಕುಶಾಣಗೂ ಹೇಳ್ತಾ ಇದ್ದೀನಿ, ಅವಳು ಬುದ್ಧಿ ಕಲ್ತ್ಕೊಂಬೋರ್ಗು ಕರ್ಕೊಂಬರಬೇಡಿ ಅಂತ ಹೇಳಿ. ಇಲ್ಲ, ಬುದ್ಧಿ ಕಲ್ತ್ಕೊಂಬೋರ್ಗು ಅದಕ್ಕೆ ಸುಮ್ಮನಿದ್ದೀವಿ, ಕರ್ಕೊಂಬಂದಿಲ್ಲ ಅಂತ ಹೇಳ್ತಾ ಇದ್ರು. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.